ಅಕ್ಷಯ ನ್ಯೂಸ್ಗೆ ಸ್ವಾಗತ. ಲಿಂಗಸೂರು ತಾಲೂಕಿನ ಪೂಲಭಾವಿ ಕ್ರಾಸ್ನಿಂದ ಗೋನವಾಟ್ಲ ತಾಂಡದವರೆಗೆ ರಸ್ತೆಯ ಕಾಮಗಾರಿ, ಡಾಮರೀಕರಣ ರಸ್ತೆಯು ಕಾಮಗಾರಿ ನಡೆಯುತ್ತಿದ್ದು, ರಸ್ತೆಯ ಪಕ್ಕದಲ್ಲಿರುವ ಕುಡಿಯುವ ನೀರಿನ ಪೈಪ್ ಲೈನು ಕಿತ್ತಿ ಹೊರಬಿದ್ದಿದೆ. ಕಾರಣ ರಸ್ತೆಯ ಪಕ್ಕದಲ್ಲಿರುವ ಮಣ್ಣನ್ನು ಕಿತ್ತಿ ರಸ್ತೆಗೆ ಹಾಕುತ್ತಿರುವುದು. ಇದು ಅಲ್ಲದೆ ರಸ್ತೆಯಲ್ಲಿ ಬೇಕಾಬಿಟ್ಟಿ ಕಂಕರ ಹಾಗೂ ರಸ್ತೆ ನಿರ್ಮಾಣಕ್ಕೆ ಗುತ್ತಿಗೆದಾರರು ಮುಂದಾಗಿದ್ದು ಖಂಡನೀಯ. ಇದರ ಕುರಿತು ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಬೇಕು. ಅಲ್ಲದೆ ಪ್ರತಿ ಗ್ರಾಮಕ್ಕೂ ಕುಡಿಯುವ ನೀರಿನ ಯೋಜನೆಯ ಪೈಪ್ಲೈನ್ ಕಡೆಗೆ ಬಿದ್ದಿರುವುದು ಮತ್ತು ರಸ್ತೆಯಲ್ಲಿ ಹಾಕುತ್ತಿರುವುದು ಖಂಡನೀಯ. ಇದರ ಕುರಿತು ಅಧಿಕಾರಿಗಳು ಗಮನಿಸಬೇಕಿದೆ. ಅಲ್ಲದೆ ಗುತ್ತಿಗೆದಾರರು ಸರಿಯಾಗಿ ಕಾಮಗಾರಿ ಮಾಡುತ್ತಿಲ್ಲ. ಇದರ ಕುರಿತು ಅಧಿಕಾರಿಗಳು ಗಮನ ಹರಿಸಿ ಗುಣಮಟ್ಟದ ಕಾಮಗಾರಿ ಡಾಮರೀಕರಣ ರಸ್ತೆಗೆ ಮುಂದಾಗಬೇಕಿದೆ. ಇದರ ಕುರಿತು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ಕೂಡಲೇ ಅಧಿಕಾರಿಗಳಿಗೆ ಗುಣಮಟ್ಟದ ಕಾಮಗಾರಿ ಮಾಡಲು ಸೂಚನೆ ನೀಡಬೇಕು. ಮಣ್ಣನ್ನು ಬೇರೆ ಕಡೆ ತಂದು ರಸ್ತೆಗೆ ಹಾಕಬೇಕಿದೆ. ರಸ್ತೆ ಪಕ್ಕದಲ್ಲಿರುವ ಮಣ್ಣು ಹಾಕುವ ಕಾರಣ ರಸ್ತೆಯು ಸರಿಯಾಗಿ ಗುಣಮಟ್ಟದಿಂದ ಆಗುತ್ತಿಲ್ಲ ಎಂದು ಸಾರ್ವಜನಿಕರು ಒತ್ತಾಯ ಮಾಡುತ್ತಿದ್ದಾರೆ. ಕೂಡಲೇ ಗುಣಮಟ್ಟ ರಸ್ತೆ ಡಾಮರೀಕರಣ ಮಾಡಲು ಅಧಿಕಾರಿಗಳು, ಜೆಇಗಳು, ಗುತ್ತಿಗೆದಾರರು ಮುಂದಾಗಬೇಕಿದೆ.